ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ನೂರ ಮೂವತ್ತು. ಇಂದಿನ ಸಂಚಿಕೆಯಲ್ಲಿ ಆದ್ಯ ಒಮ್ಮೆ ಆದಿ ಮುಖ ನೋಡಿ, ಆದಿ ಇಷ್ಟು ದಿನ ನಿನ್ನ ಮನಸ್ಸಿಗೆ ತುಂಬ ನೋವು ಮಾಡಿಬಿಟ್ಟೆ ಎಂದಳು ಮತ್ತೊಮ್ಮೆ. ಆದಿ, ಯಾಕೀಗೆಲ್ಲ ಮಾತಾಡ್ತಿದ್ಯಾ? ನೀನೇನು ನನಗೆ ನೋವು ಮಾಡಿಲ್ಲ, don't worry ಎಂದು ಅವಳನ್ನು ಮಲಗೋಕೆ ಬಿಟ್ಟು ಹೊರಗೆ ಬಂದವನು ಆ ಡೋರ್ ಹಾಕಿ ಅಲ್ಲೇ ಚೇರ್ ಮೇಲೆ ಕುಸಿದು ಕೂತು, I am sorry ಆದ್ಯ, ಇದು ಬಿಟ್ಟರೆ ನನಗೆ ಬೇರೆ ಆಪ್ಷನ್ ಇಲ್ಲ ಕಣೆ ಎಂದು ತನ್ನ ಮುಖನ ಮುಚ್ಚಿ ಹೇಳ್ತಾನೆ. ಆದಿ ಆದ್ಯಾಗೆ ಡಾಕ್ಟರ್ ಶಾಕಿಂಗ್ ನ್ಯೂಸ್ ಕೊಡಬೇಡಿ ಎಂದಿದ್ರಿಂದ ಅಲ್ಲಿಯ ನರ್ಸ್ ಡಾಕ್ಟರ್ಗಳಿಗೆ ಮಗು ಇಲ್ಲ ಎನ್ನುವ ಸತ್ಯನ ಮುಚ್ಚಿಡಿ, ನಾನೇ ಮುಂದೆ ಸಮಯ ನೋಡಿ ನಿಜ ಹೇಳ್ತೀನಿ ಅವಳತ್ರ ಎಂದು ರಿಕ್ವೆಸ್ಟ್ ಮಾಡಿಕೊಂಡಿದ್ರಿಂದ ಎಲ್ಲರೂ ಒಪ್ಪಿಕೊಂಡಿದ್ರು. ಇತ್ತ ಆದ್ಯನ ನೋಡೋಕ್ಕೆ ರಮೇಶ್, ಸುಧಾ, ರಾಘವನವರು ಎಲ್ಲರೂ ಹೋಗ್ತಾರೆ. ಆದ್ಯ ತನ್ನ ಅಮ್ಮ ಇಲ್ಲದನ್ನ ನೋಡಿ, ಅಮ್ಮ ಅಮ್ಮ ಎಲ್ಲಿ ಎಂದು ಕೇಳಿದ್ಲು. ರಾಘವನವರು, ಅಮ್ಮ ಅಮ್ಮ ನಿನ್ನ ನೋವು ನೋಡೋಕ್ಕಾಗದೆ ಸುಸ್ತಾಗಿದ್ರು, ಅದಕ್ಕೆ ಅಲ್ಲಿ ರೆಸ್ಟ್ ಮಾಡೋಕ್ಕೆ ಬಿಟ್ಟಿದ್ದೀವಿ, ಡಾಕ್ಟರ್ ಎದುರುವಂಥದ್ದು ಏನೂ ಆಗಿಲ್ಲ ಅಂತ ಹೇಳಿದ್ದಾರೆ, ನೀನೇನು ಚಿಂತೆ ಮಾಡಬೇಡ, ಇನ್ನೇನು ಎಚ್ಚರ ಆಗ್ತಾಳೆ ಎಂದು ಅವಳನ್ನು ಸಮಾಧಾನ ಮಾಡ್ತಾರೆ. ಮುಂದೆ ಆದಿ, ಮಾವ ಆದ್ಯ ರೆಸ್ಟ್ ಮಾಡಲಿ, ನಾವು ಹೊರಗಿರೋಣ ನಡೀರಿ ಎಂದು ಆದ್ಯ ತಲೆ ಸವರಿ ಹೋಗುತ್ತಿದ್ದವನ್ನ ನೋಡುತ್ತಾ ಆದ್ಯ, ಆದಿ ನನಗಾಗಿ ಇಷ್ಟು ಸೊರ್ಗಿದ್ದಾನೆ ಎಂದು ಬೇಸರ ಮಾಡಿಕೊಂಡ್ಳು ತನ್ನಲ್ಲೇ. ಆದರೆ ಅಸಲಿ ವಿಷಯ ಗೊತ್ತಾದರೆ ಅವಳೇಗೆ ರಿಯಾಕ್ಟ್ ಆಗ್ತಾಳೋ ಅನ್ನೋದೇ ಆದಿಯ ಚಿಂತೆ. ಇತ್ತ ಆದಿ ಹೇಳಿಯಂತೆ ಯದು ಸುಮಂತ್ ತಾಯಿನ ಕರೆಸಿದ್ದ. ಸುಮಂತ್ಗೆ ತಾಯಿ ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ. ಆದಿಗೆ ಕಾಲ್ ಮಾಡಿದಾಗ ಆದಿ, ಮಾವ, ಅಪ್ಪ, ಅಮ್ಮ, ಆದ್ಯ, ಅತ್ತೆ ಹುಷಾರು ಎಂದು ನಾನು ಸುಮಂತ್ ತಾಯಿ ಮಾತಾಡಿಸ್ಕೊಂಡು ಅವನ ಕೊನೆ ವಿಧಿವಿಧಾನಗಳನ್ನ ಮುಗಿಸಿ ಬರ್ತೀನಿ ಎಂದ. ರಮೇಶ್ ಅವರು ನಾನಿದ್ದೀನಿ ಎಂದು ಸಮಾಧಾನ ಮಾಡಿ ಕಳಿಸಿಕೊಡ್ತಾರೆ. ಹಾದಿಕ ಸೀದಾ ಹೋಗಿದ್ದೆ ಅವನ ಇನ್ನೊಂದು ಬಂಗುಲ ಮುಂದೆ ಹೋಗಿ ನಿಂತಿತು. ಅಲ್ಲಿ ಆದಿ ಹೇಳಿದ ಕೂಡಲೇ ದೊಡ್ಡ ದೊಡ್ಡ ಪೊಲೀಸ್ನವರು ಬಂದು ಸುಮಂತ್ ಬಗ್ಗೆ ಹೇಳಿದರು. ಆದಿ ಒಂದೇ ಒಂದು ಮಾತು, ಸುಮಂತ್ ಫುಲ್ ಬಾಡಿ ಸಿಕ್ಕಿದ್ಯಾ ಎಂದ. ಎಲ್ಲರ ಕಡೆ ನೋಡಿ ಪೊಲೀಸ್ನವರು ತಲೆ ತಗ್ಸಿದ್ರು. ಹಾದಿ ಒಮ್ಮೆ ಉರಿ ನೋಟ ಬೀರಿ ತನ್ನ ಕೈ ಗಡಿಯಾರದ ಕಡೆ ನೋಡ್ದ. ಅಲ್ಲಿಗೆ ಕೆಲವು ಹುಡುಗರ ಜೊತೆಗೆ ಮೂರು ನಾಲ್ಕು ನಾಯಿಗಳು ಇದ್ದು. ಅವು ನೋಡೋಕೆ ನಾಯಿ, ಆದರೆ ಇರೋದು ಮಾತ್ರ ಸಿಂಹದಂತೆ. ಅಲ್ಲಿಗೆ ಬಂದವರ ಕೈಯಲ್ಲಿ ಸುಮಂತ್ ಪೀಸ್ ಪೀಸ್ ಬಾಡಿ ಪೂರ್ತಿ ಪ್ಯಾಕ್ ಮಾಡಿದ್ದಿರುವಂತೆ ತಂದು ಹಿಡ್ತಾರೆ.
ಅದನ್ನು ನೋಡಿದ ಪೊಲೀಸ್ನವರು ಆದಿ ಕಡೆ ನೋಡಿದ್ರೆ ಎದು ಬಾಸ್ ಎಂದ ಆಶ್ಚರ್ಯದಲ್ಲಿ. ಆದಿ, ನೀವು ಹೊರಡಿ ಎಂದವನು ಸುಮಂತ್ ಬಾಡಿನ ಇಲ್ಲಿ ಇರಿಸಿ ಅವನ ಅಂತಿಮ ಸಂಸ್ಕಾರದ ಸಿದ್ಧತೆ ಮಾಡಿ ಎಂದವನು ಸೀದಾ ಹೋಗಿದ್ದೆ ಸುಮಂತ್ ತಾಯಿ ಮುಂದೆ. ಸುಮಂತ್ ತಾಯಿ ಆದಿ ಮುಖ ನೋಡಿದ ತಕ್ಷಣ ಅಳುತ್ತಾ, ಯಾವಾಗ ಫೋನ್ ಮಾಡಿದ್ರು ನಮ್ಮ ಬಾಸ್ ಹಾಗೆ ಹೀಗೆ ಅಂತ ಹೇಳ್ತಾನೆ ಇದ್ದ. ಯಾವಾಗಲೂ ಅವನು ಜಾಸ್ತಿ ನಿಮ್ಮ ಬಗ್ಗೆನೇ ಹೇಳ್ತಿದ್ದ. ಅವನಿಗೆ ನೀವಂದರೆ ಅದೇನೋ ಪ್ರೀತಿ ಇಟ್ಕೊಂಡಿದ್ದ ಸರ್, ಆದರೆ ಇವತ್ತು ನನ್ನ ಮಗ ಎಂದು ಬಿಕ್ಕುತ್ತಿದ್ರೆ ಆದಿ ಕೂಡ ಕಣ್ತುಂಬಿ, ಅಮ್ಮ ಪ್ಲೀಸ್ ಅಳೋದು ನಿಲ್ಲಿಸಿ, ನನಗೆ ನಿಮ್ಮ ಮಗನನ್ನು ವಾಪಸ್ ಕರೆತರೋ ಶಕ್ತಿ ಇಲ್ಲಮ್ಮ, ಆದರೆ ನಿಮಗೆ ಇನ್ನು ಮುಂದೆ ಕೂಡ ಒಬ್ಬ ಮಗ ಇರ್ತಾನೆ, ನಿಮ್ಮ ಎಲ್ಲ ರೆಸ್ಪಾನ್ಸಿಬಲ್ ನನ್ನದು ಅಮ್ಮ. ಸುಮಂತ ಸಾವಿಗೆ ನ್ಯಾಯ ಕೊಡಿಸೋದು ನನಗೆ ಸೇರಿದ್ದು. ಅವನು ನಿಮಗೆ ಮಗ ಅಮ್ಮ, ಆದರೆ ಅವನು ನನ್ನ ತಮ್ಮನಿಗೂ ಹೆಚ್ಚು. ಅವನ ಪ್ರೀತಿಗೆ ಈ ಆದಿ ನ್ಯಾಯ ಕೊಡಿಸೇ ಕೊಡಿಸ್ತಾನೆ ಅಮ್ಮ, ಬಿಡೋದಿಲ್ಲ ಅಮ್ಮ ಎಂದವನು. ಆದಿ, ಅಮ್ಮ ಈ ಸುಮಂತ್ ಎಲ್ಲಿಗಾದರೂ ಹೋಗ್ತೀನಿ ಅಂತ ನಿಮ್ಮ ಬಳಿ ಹೇಳಿದ್ನಾ ಎಂದು ಕೇಳ್ದ ತುಸು ಗಂಭೀರವಾಗಿ. ಸುಮಂತ್ ಅಮ್ಮ ಕಣ್ಣು ಹೊರಿಸಿ, ಇಲ್ಲ ಕಣಪ್ಪ, ಅವನು ಏನೇ ಕೆಲಸ ಮಾಡಿದ್ರೂ ನಿನ್ನ ಕೆಲಸಕ್ಕಾಗೇ ಹೋಗ್ತಿದ್ದ, ಅದು ಬಿಟ್ಟರೆ ಮನೆ ಕೂಡ ಅಷ್ಟಾಗಿ ಬರ್ತಿರ್ಲಿಲ್ಲ, ನಮ್ಮ ಬಾಸ್ ಕೆಲಸ ಫಸ್ಟು ಎಂದು ಹೇಳ್ತಿದ್ದ ಎಂದವರ ಕಣ್ಣೀರು ಅವರ ಕೆನ್ನೆ ಸೋಕಿದ್ರೆ ಆದಿ ಅವರ ಕಣ್ಣೀರು ಒರೆಸಿ, ಅಮ್ಮ ಸುಮಂತ್ ಹೇಗೆ ಕೆಲಸದಲ್ಲಿ ತುಂಬ ನಿಷ್ಠೆಯಿಂದ ಇದ್ದ ಅನ್ನೋದನ್ನು ನಾನು ನೋಡಿದ್ದೀನಿ ಅಮ್ಮ. ಅವನಿಗೆ ನನ್ನ ಕೆಲಸ ಅಂದರೆ ಅಷ್ಟೇ ನಿಷ್ಠೆ ಮತ್ತು ಪ್ರೀತಿಯಿಂದ ಮಾಡ್ತಿದ್ದ. ನನ್ನನ್ನು ಕಂಡರೂ ಅವನಿಗೆ ತುಂಬ ಇಷ್ಟ. ಯಾವಾಗಲೂ ಬಾಸ್ ಈ ಕೆಲಸ ಆ ಕೆಲಸ ಎಂದು ಅವನೇ ನೋಡ್ಕೊಳ್ತಿದ್ದ. ಈಗ ಅವನು ಇಲ್ಲದು ನನಗೂ ಕೂಡ ಕನಸು ಅನ್ನಿಸ್ತಿದೆ. ಎಲ್ಲಾದರೂ ಒಮ್ಮೆ ಮಲಗಿ ಎದ್ದು ಬಿಟ್ಟರೆ ಕನಸು ಹೋಗಿ ಸುಮಂತ್ ವಾಪಸ್ ಬರ್ತಾನಾ ಅನಿಸುತ್ತೆ. ಅಂದರೆ ನಾನು ವಾಸ್ತವದಲ್ಲಿ ಸುಮಂತ್ ಮೇಲೆ ಅಷ್ಟು ಡಿಪೆಂಡ್ ಆಗಿದ್ದೆ ಅಮ್ಮ ಎಂದು ಕಣ್ತುಂಬಿದ. ಸುಮಂತ್ ತಾಯಿ ಕೂಡ ಏನು ಮಾಡೋದಪ್ಪ, ಅವನ ಹಣೆಲಿ ಅಷ್ಟೇ ಬರೆದಿತ್ತು ಅನಿಸುತ್ತೆ. ಎಷ್ಟೋ ಸಲ ಮದುವೆ ಆಗುವ ಅಂದರೆ ನಮ್ಮ ಬಾಸ್ ಈಗ ನೋವಲ್ಲಿದ್ದಾರೆ, ಈಗ ನಾನು ಮದುವೆ ಆದರೆ ಸರಿ ಇರಲ್ಲ, ಆದಷ್ಟು ಬೇಗ ಅವರು ಸರಿಯಾಗ್ತಾರೆ, ಅವರ ಮುಂದೆನೇ ನಾನು ಮದುವೆ ಆಗ್ತೀನಿ ಎಂದು ನನ್ನ ಬಾಯಿ ಮುಚ್ಚಿಸ್ತಿದ್ದ. ಎಂದರೆ ಆದಿ ಮೊದಮೊದಲು ಸುಮಂತ್ ಯಾರನ್ನಾದರೂ ಲವ್ ಮಾಡ್ತಿದ್ದ ಅಂದರೆ ಅವನು ಇಲ್ಲ ಬಾಸ್ ಎಂದಿದ್ದು ನೆನೆದು ಕಣ್ಣು ಹೊರಿಸ್ಕೊಂಡು, ಹುಚ್ಚು ಹುಡುಗ, ಅವನ ಪ್ರತಿದಿನ ನನ್ನ ಕೆಲಸದಲ್ಲೇ ಕಳೆಯೋನು ಎಂದು, ಸಾರಿ ಸುಮಂತ್, ನನಗೆ ಈ ಒಂದು ಯೋಚನೆಯೇ ಬರಲಿಲ್ಲ. ಮನಸ್ಸಿನಲ್ಲಿ ತಮ್ಮ ಎಂದುಕೊಂಡ್ರೂ ನಿನಗೊಂದು ಮದುವೆ ಬಗ್ಗೆ ಚಿಂತಿಸಲೇ ಇಲ್ಲ. I am very sorry. ನಿನ್ನ ಬಾಸ್ ನಿನಗೆ ಏನೂ ಮಾಡಿಲ್ಲ, ಆದರೆ ಒಂದು ಪ್ರಾಮಿಸ್ ಮಾಡ್ತೀನಿ, ನಿನ್ನ ತಾಯಿಗೆ ಎಲ್ಲಷ್ಟು ತೊಂದರೆ ಬರದಂತೆ ನನ್ನ ತಾಯಿ ಥರ ನೋಡ್ಕೋತೀನಿ ಎಂದ್ಕೊಂಡು, ಅಮ್ಮ ಅವನು ನನಗೆ ಬರೀ ಪಿ ಎ ಮಾತ್ರ ಆಗಿರಲಿಲ್ಲ, ನನ್ನ ಫ್ಯಾಮಿಲಿಯಲ್ಲಿ ಅವನು ಒಬ್ಬ. ಹಾಗಾಗಿ ಅವನಿಗಾದ ಅನ್ಯಾಯಕ್ಕೆ ನಾನು ರಿವೆಂಜ್ ತೀರಿಸ್ಕೋತೀನಿ.
ಅದಕ್ಕೆ ನಾನು ಪೊಲೀಸ್ನವ್ರಿಗೂ ನಾನು ಈ ಕೇಸ್ನ ಕೊಟ್ಟಿಲ್ಲ, ನಾನೇ ಪರ್ಸ್ನಲ್ ಆಗಿ ಹ್ಯಾಂಡಲ್ ಮಾಡ್ತಿದ್ದೀನಿ ಎಂದು ಮುಷ್ಟಿ ಬಿಗಿ ಮಾಡಿ ತನ್ನ ಕೋಪನ ತಡೆದು ಏನೇನೋ ಯೋಚಿಸುತ್ತಾ ಕೂತ. ಅಷ್ಟೊತ್ತಿಗೆ ಎದು ಬಂದು, ಬಾಸ್ ಎಲ್ಲ ರೆಡಿ ಇದೆ ಎಂದ. ಆದಿ, ಅಮ್ಮ ಕೊನೆಯದಾಗಿ ಸುಮಂತ್ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಆಶೀರ್ವಾದ ಮಾಡಿ ಎಂದ. ಸುಮಂತ್ ತಾಯಿ ತುಂಬ ಅಳ್ತಿದ್ರು. ಅವ್ರು ಹೋಗಿ ಕೊನೆಯದಾಗಿ ತಮ್ಮ ಮಗನ ಮುಖನ ನೋಡಿ ಬಿಕ್ಕುತ್ತಿದ್ರೆ ಆದಿ ಅವರ ಭುಜ ಹಿಡಿದು ಸಮಾಧಾನ ಮಾಡ್ಕೊಳ್ಳಿ ಅಮ್ಮ ಎಂದವನು ಅವರಿಗೆ ಕುಡಿಯಲು ನೀರು ಕೊಟ್ಟು, ಎದು ಮುಂದಿನ ಕಾರ್ಯಕ್ಕೆ ರೆಡಿ ಮಾಡು ಎಂದ. ಸುಮಂತ್ನ ಎತ್ಕೊಂಡು ಹೋಗಬೇಕಾದ್ರೆ ಆದಿ ಕೂಡ ತನ್ನ ಹೆಗಲು ಕೊಟ್ಟು ಸೀದಾ ಚಿತೆ ಮೇಲೆ ಇಟ್ಟು ಕೊನೆಯದಾಗಿ ಸುಮಂತ್ ಮುಂದೆ ನಿಂತು ಎರಡು ನಿಮಿಷ ಕಣ್ಮುಚ್ಚಿ, ಸುಮಂತ್, ಯಾರು ನಿನ್ನ ಸಾವಿಗೆ ಕಾರಣವಾದರೋ ಅವರನ್ನು ನಾನು ಸುಮ್ಮನೆ ಬಿಡಲ್ಲ. ಇದು ಒಬ್ಬ ಅಣ್ಣನಾಗಿ ನಾನು ನಿನಗೆ ಕೊಡ್ತಿರೋ ಮಾತು, it's my promise ಎಂದು ಕಣ್ತುಂಬಿ ರೆಸ್ಟ್ ಇನ್ ಪೀಸ್ ಎಂದು ಕೊನೆಯದಾಗಿ ಸುಮಂತ್ ದೇಹಕ್ಕೆ ಅಗ್ನಿಸ್ಪರ್ಶ ಮಾಡ್ದ. ಆದಿ ಸುಮಂತ್ ಅಣ್ಣನ ಸ್ಥಾನದಲ್ಲಿ ನಿಂತು. ಇತ್ತ ರಮೇಶ್ ಅವರು ಎದುರಿಗೆ ಕಾಲ್ ಮಾಡಿ ಅಲ್ಲಿ ಏನು ನಡೀತಿದೆ ಎಂದು ತಿಳ್ಕೊಂಡ್ರು. ಹಾಸ್ಪಿಟಲ್ನಲ್ಲಿ ರಮೇಶ್ ತಮ್ಮ ಮಗನ ಜೀವನ ಹೇಗಿತ್ತು, ಈಗ ಯಾಕೆ ಹೀಗಾಯಿತು ಎಂದು ಯೋಚಿಸುತ್ತಾ ಕೂತಿದ್ರು. ಅಷ್ಟೊತ್ತಿಗೆ ಯಮುನಾ ಅವರಿಗೆ ಪ್ರಜ್ಞೆ ಬಂತು. ತಕ್ಷಣ ರಾಘವನವರು ರಮೇಶ್ ಯಮುನಾಗೆ ಪ್ರಜ್ಞೆ ಬಂದಿದೆ ಎಂದಿದ್ದು ಕೇಳಿ ಸೀದಾ ರಮೇಶ್ ಅವರು ಯಮುನನನ್ನ ನೋಡೋಕ್ಕೆ ಹೋಗ್ತಾರೆ. ಅಲ್ಲಿ ಯಮುನಾ ರಮೇಶ್ ಅವರ ಮುಖ ನೋಡಿ, ಅಣ್ಣ ಹಾದಿ ಹೇಗಿದ್ದಾನೆ ಎಂದು ಕೇಳಿದರು. ಯಮುನಾ ಮಾತು ಕೇಳಿದ ಸುಧಾ ಮತ್ತೆ ರಮೇಶ್ ಅವರು ಇಬ್ಬರು ಮುಖ ಮುಖ ನೋಡ್ಕೊಂಡ್ರು. ತಮ್ಮ ಮಗಳ ಬಗ್ಗೆ ವಿಚಾರಿಸದೆ ನನ್ನ ಮಗನ ಬಗ್ಗೆ ವಿಚಾರಿಸ್ತಿದ್ದಾಳಲ್ಲ ಎಂದುಕೊಂಡು ರಮೇಶ್ ಅವರು, ಯಮುನಾ ಸಮಾಧಾನವಾಗಿರು, ಎಲ್ಲ ಚೆನ್ನಾಗಿದ್ದಾರೆ ಎಂದು ತಮ್ಮ ತಂಗಿಯ ತಲೆಯನ್ನು ಸವರಿ, ನೀನೀಗ ಹೇಗಿದ್ದೀಯಾ ಎಂದು ಕೇಳಿದ್ರು. ಯಮುನಾ, ನಾನು ಚೆನ್ನಾಗಿದ್ದೀನಿ, ಆದ್ಯಕ್ಕೆ ಪ್ರಜ್ಞೆ ಬಂತಾ ಎಂದರು. ರಮೇಶ್ ಮಾತಾಡ್ತಿದ್ದಾಳೆ ಎಂದರು. ಯಮುನಾ ಅವರು, ಮತ್ತೆ ಹಾದಿ ಹಾದಿ ಹೇಗಿದ್ದಾನೆ, ಅವನೆಲ್ಲಿ ಕಾಣ್ತಿಲ್ಲ, ಅವನದೇ ನನಗೆ ಚಿಂತೆ, ಅವನನ್ನು ಕರಿಯಣ್ಣ ಎಂದು ಆದ್ಯನ ಆ ಪರಿಸ್ಥಿತಿನಲ್ಲಿ ನೋಡಿ ಅವನು ತಡ್ಕೊಳ್ಳಲ್ಲ. ಪ್ಲೀಸ್ ಎಲ್ಲ ಇಲ್ಲಿ ನಿಂತು ಏನು ಮಾಡ್ತಿದ್ದೀರಾ, ನಾನು ಚೆನ್ನಾಗಿದ್ದೀನಿ, ನನ್ನ ಆದಿಗೆ ಅವನಿಗೆ ಸಮಾಧಾನ ಮಾಡಿ ಎಂದರು. ತಮ್ಮ ತಂಗಿ ಮಾತು ಕೇಳಿದ ರಮೇಶ್ ಅವರು ಕಣ್ತುಂಬಿ, ನಿನಗೆ ಮಗಳಿಗಿಂತ ನನ್ನ ಆದಿ ಕಂಡ್ರೆ ಯಾಕಷ್ಟು ಪ್ರೀತಿ ಯಮುನಾ ಎಂದರು. ಯಮುನಾ, ಯಾಕಂದರೆ ನಾನು ಮತ್ತೆ ಕಣ್ಬಿಟ್ಟು ಈ ಪ್ರಪಂಚ ನೋಡ್ತಿದ್ದೀನಿ ಅಂದರೆ ಅದಕ್ಕೆ ಕಾರಣ ಹಾದಿ. ಆದಿನೇ ಇಲ್ಲ ಅಂದಿದ್ರೆ ನನ್ನ ಮಗಳನ್ನು ಕೂಡ ನಾನು ನೋಡ್ತಿರ್ಲಿಲ್ಲ. ಈ ಉಸಿರು ಅವನದು, ನನಗೆ ಮರುಜೀವ ಕೊಟ್ಟ ನನ್ನ ಅಳಿಯ.
ಹಾಗಾಗಿ ನನ್ನ ಮೊದಲನೇ ಆದ್ಯತೆ ನನ್ನ ಪ್ರೀತಿ ನನ್ನ ಅಳಿಯನಿಗೆ ಫಸ್ಟ್ ಇರುತ್ತೆ, ಆಮೇಲೆ ನನ್ನ ಮಗಳು ಎಂದರು. ಆ ಮಾತು ಕೇಳಿದ ಸುಧಾ ಅವರು, ಯಮುನಾ, ಯಾವತ್ತೂ ತಾಯಿ ತನ್ನ ಮಗು ಮೇಲೆ ಹೆಚ್ಚಾಗಿ ಪ್ರೀತಿ ಇಟ್ಟಿರಬೇಕು. ಈಗೆಲ್ಲ ಆದ್ಯ ಮುಂದೆ ಮಾತಾಡಬೇಡ, ಅವಳು ನಿನ್ನ ಮೇಲೆ ಬೆಟ್ಟದಷ್ಟು ಪ್ರೀತಿ ಇಟ್ಕೊಂಡಿದ್ದಾಳೆ, ತುಂಬ ನೊಂದ್ಕೊಳ್ತಾಳೆ ಎಂದರು. ಯಮುನಾ, ಅತ್ತಿಗೆ ನಾನು ನಿಜಾನೇ ಹೇಳ್ತಿದ್ದೀನಿ, ನನಗೆ ಆದಿನೇ ಮೊದಲು, ಇದು ನಿನ್ನ ಸೊಸೆಗೂ ಕೂಡ ಗೊತ್ತು ಎಂದರು. ಈಗ ಅದೆಲ್ಲ ಬಿಡಿ, ಆ ಮಗು ವಿಷಯ ಕೇಳಿ ಅವನ ಮನಸ್ಸು ಅದೆಷ್ಟು ನೊಂದಿರುತ್ತೋ, ಈ ವಿಷಯನ ಆದಿಗೆ ಹೇಳಿದ್ರಾ ಎಂದು ಕೇಳಿದ್ರು. ರಮೇಶ್ ಅವರು, ನಿನಗಿದ್ದ ಧೈರ್ಯ ಅವಳಿಗೂ ಇದ್ರೆ ಸಾಕಾಗಿದೆ ಯಮುನಾ, ಆದ್ಯಗೆ ಇನ್ನೂ ಏನು ಹೇಳಿಲ್ಲ, ಏಕೆ ನಿಜ ಹೇಳೋದು ಗೊತ್ತಾಗದೆ ಆದಿ ಹೇಗೋ ಇಲ್ಲಿ ಎಲ್ಲರ ಹತ್ರ ಸುಳ್ಳು ಹೇಳಿಸಿದ್ದಾನೆ ಎಂದವರ ಕಣ್ಣು ತುಂಬಿತು. ಯಮುನಾ, ನನ್ನ ಅಳಿಯ ತುಂಬ ಸ್ಟ್ರಾಂಗ್, ಈಗ ಅವನಿಗೆ ಬೇಕಾಗಿರೋದು ನಿನ್ನ ಬೆಂಬಲ. ಅವನು ಆದ್ಯನ ತುಂಬ ಪ್ರೀತಿ ಮಾಡ್ತಾನೆ, ಅವಳಿಗೆ ಸ್ವಲ್ಪ ನೋವಾದರೂ ಅವನಿಗೆ ಸಹಿಸ್ಕೊಳಕ್ಕಾಗಲ್ಲ. ಈಗ ಆ ದಿನ ಸಮಾಧಾನ ಮಾಡುವ ಧೈರ್ಯ ಇರೋದು ಬರೀ ಆದ್ಯಗೆ ಮಾತ್ರ ಇದೆ. ಇಲ್ಲಾಂದರೆ ತಾನಿದ್ದು ತನ್ನ ಮಗುನ ಉಳಿಸ್ಕೊಳಕ್ಕಾಗಲಿಲ್ಲ ಎಂದು ಅವನು ಇನ್ನೂ ಕುಗ್ತಾನೆ. ನನ್ನ ಅಳಿಯ ಯಾವತ್ತೂ ಕುಗ್ಬಾರ್ದು, ಅವನು ನಾಲ್ಕು ಜನರಿಗೆ ಇನ್ಸ್ಪೈರ್ ಆಗಿದ್ದವನು, ಇನ್ನು ಮುಂದೆ ಕೂಡ ಹಾಗೆ ಹಾಗೆ ಇರಬೇಕು ಎಂದವರು ಇಷ್ಟೊತ್ತು ತಡೆದಿದ್ದ ತಮ್ಮ ಕಣ್ಣೀರನ್ನು ಹೊರಗಾಕುತ್ತಾ, ಅಣ್ಣ, ಯಾರ ದೃಷ್ಟಿ ಬಿತ್ತು ನಮ್ಮ ಮನೆ ಮೇಲೆ, ಯಾಕೆಗೆ ನಮ್ಮ ಮುದ್ದು ಮಕ್ಕಳ ಜೀವನ ಹೀಗಾಗ್ತಿದೆ ಎಂದು ಒಂದೇ ಸಮನೆ ಬಿಕ್ಕುತ್ತಿದ್ರು. ಈ ಮಗು ಸಾವಿನ ವಿಷಯ ಆದ್ಯಗೆ ಆದಿ ಹೇಳೋದು ಬೇಡ, ನಾವು ಯಾರಾದರೂ ಹೇಳೋಣ, ಅವಳ ಕಣ್ಣೀರು ಅವನಿಗೆ ನೋಡೋಕ್ಕಾಗಲ್ಲ, ಅದರಲ್ಲೂ ಇವಳೇನಾದರೂ ಕಿರ್ಚಿ ರಂಪ ಮಾಡಿದ್ರೆ ನನ್ನ ಆದಿ ಅಷ್ಟೇ ಎಂದು ಮೊದಲು ನನ್ನ ಆದ್ಯಗೆ ಧೈರ್ಯ ತುಂಬಿ ಆ ದಿನ ಬಿಡೋಣ ಎಂದರು. ಯಮುನಾ ಮಾತು ಸರಿ ಅನಿಸಿತು. ಈಗ ಆದಿ ಪರಿಸ್ಥಿತಿ ಚೆನ್ನಾಗಿರಲಿಲ್ಲ. ಅಲ್ಲಿ ಸುಮನ್ ಸಾವು, ಇಲ್ಲಿ ತನ್ನ ಮಗುವಿನ ಸಾವು. ಈಗ ಆದಿ ಮನಸ್ಸು ತುಂಬ ಘಾಸಿಯಾಗಿರುತ್ತೆ ಎಂದು ಸರಿ ಎಂದು ಈಗ ರೆಸ್ಟ್ ಮಾಡು ಎಂದರು. ಯಮುನಾನ ರೆಸ್ಟ್ ಮಾಡೋಕೆ ಬಿಟ್ಟು ಹೊರಗೆ ಬಂದ ಸುಧಾ ಮತ್ತೆ ರಮೇಶ್ ಅವರು ಯಮುನಾ ಆದಿ ಮೇಲೆ ಇಟ್ಟಿರುವ ಪ್ರೀತಿ ನೋಡಿ ಮನದಲ್ಲೇ ಎಂಥ ಒಳ್ಳೆ ಮನಸ್ಸು ಎಂದುಕೊಂಡರು. ರಾಘವನಂತೂ ಸದ್ಯ ಯಮುನಾಗೆ ಏನೂ ತೊಂದರೆ ಆಗದೆ ಧೈರ್ಯವಾಗಿ ಮಾತಾಡ್ತಿದ್ದಾಳೆ, ಅತಿ ನೆಮ್ಮದಿ ಎಂದುಕೊಂಡರು. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.